ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ಶ್ರೀಮದ್ ದೇವಿ ಭಾಗವತದಲ್ಲಿ ಸದಾಚಾರ ವರ್ಣನೆ ಮತ್ತು ರುದ್ರಾಕ್ಷದ ಮಹಾತ್ಮ್ಯ ಎಂಬ ಕಥಾಭಾಗಕ್ಕೆ ಸ್ವಾಗತ. ಭಗವಾನ್ ನಾರಾಯಣನು ಹೇಳುತ್ತಾನೆ, ನಾರದ, ಶುದ್ಧ ಸ್ಮಾರ್ಥ, ಪೌರಾಣಿಕ, ವೈದಿಕ, ತಾಂತ್ರಿಕ ಮತ್ತು ಶ್ರೌತ ಹೀಗೆ ಆರು ಪ್ರಕಾರದ ಆಚಮನವನ್ನು ಕೃತಿಗಳಲ್ಲಿ ಹೇಳಲಾಗಿದೆ. ಮಲಮೂತ್ರದ ತ್ಯಾಗದ ಬಳಿಕ ಪವಿತ್ರತೆಗಾಗಿ ಮಾಡಲಾಗುವ ಆಚಮನವನ್ನು ಶುದ್ಧ ಆಚಮನ ಎಂದು ಹೇಳುತ್ತಾರೆ. ಯಾವುದೇ ಕಾರ್ಯದ ಮೊದಲು ಮಾಡಿದ ಆಚಮನವನ್ನು ಸ್ಮಾರ್ಥ ಮತ್ತು ಪೌರಾಣಿಕ ಎಂದು ಹೇಳುತ್ತಾರೆ. ಬ್ರಹ್ಮಯಜ್ಞದ ಪ್ರಾರಂಭದ ಮೊದಲಿಗೆ ವೈದಿಕ ಹಾಗೂ ಶ್ರೌತ ಆಚಮನ ಮಾಡಲಾಗುತ್ತದೆ. ಅಸ್ತ್ರವಿದ್ಯೆಯ ಪ್ರಾರಂಭದಲ್ಲಿ ತಾಂತ್ರಿಕ ಆಚಮನದ ವಿಧಿ ಇದೆ. ಓಂಕಾರ ಸಹಿತ ಗಾಯತ್ರಿ ಮಂತ್ರವನ್ನು ಮೂರು ಬಾರಿ ಹೇಳಿ ಜುಟ್ಟು ಕಟ್ಟಬೇಕು. ಮತ್ತೆ ಆಚಮನ ಮಾಡಿ ಹೃದಯ, ಹೆಗಲು, ಹೃದಯ, ಬಾಹು, ಹೆಗಲು ಇವನ್ನು ಸ್ಪರ್ಶಿಸಬೇಕು. ಸೀನಿದಾಗ, ಉಗುಳಿದಾಗ, ಹಲ್ಲುಗಳಿಂದ ಎಂಜಲು ಮುಟ್ಟಿದಾಗ, ಬಾಯಿಂದ ಅಸತ್ಯ ನುಡಿದಾಗ, ಪತಿತರೊಂದಿಗೆ ಮಾತನಾಡಿದರೆ ಶುದ್ಧಿಗಾಗಿ ಬಲಕಿವಿಯನ್ನು ಸ್ಪರ್ಶಿಸಬೇಕು. ನಾರದ, ಅಗ್ನಿ, ಜಲ, ವೇದ, ಸೋಮ, ಸೂರ್ಯ, ಪವನ ಈ ಎಲ್ಲ ದೇವತೆಗಳು ಬ್ರಾಹ್ಮಣನ ಬಲಕಿವಿಯಲ್ಲಿ ಇರುವರು. ಮುನಿವರ, ಅನಂತರ ತನ್ನ ನದಿ ಅಥವಾ ಕೆರೆಗೆ ಹೋಗಿ ದೇಹವನ್ನು ಶುದ್ಧಿಗೊಳಿಸಲು ವಿಧಿವತ್ತಾಗಿ ಸ್ನಾನ ಮಾಡಬೇಕು. ಶರೀರವು ಅತ್ಯಂತ ಅಪವಿತ್ರವಾಗಿರುತ್ತದೆ. ಇದರ ಒಂಬತ್ತು ದ್ವಾರಗಳಿಂದ ಸದಾ ಮಲ ಹೊರಡುತ್ತಾ ಇರುತ್ತದೆ. ಆದ್ದರಿಂದ ಇದರ ಶುದ್ಧಿಗಾಗಿ ಪ್ರಾತಃ ಕಾಲ ಸ್ನಾನವು ಪರಮಾವಶ್ಯಕ. ಅನುಚಿತ ಸ್ಥಾನಕ್ಕೆ ಹೋದಾಗ ದಾನ ಪಡೆಯುವುದು ಅಥವಾ ಏಕಾಂತದಲ್ಲಿ ಏನಾದರೂ ನಿಂದಿತ ಕರ್ಮ ನಡೆದರೆ ತಗಲುವ ಪಾಪಗಳು ಪ್ರಾತಃ ಕಾಲದ ಸ್ನಾನದಿಂದ ತೊಳೆದು ಹೋಗುತ್ತವೆ. ಪ್ರಾತಃ ಕಾಲ ಸ್ನಾನ ಮಾಡದವನ ಸಮಸ್ತ ಕ್ರಿಯೆಗಳು ನಿಷ್ಫಲವಾಗುತ್ತವೆ. ಆದ್ದರಿಂದ ಪ್ರತಿದಿನ ನಿರಂತರ ಪ್ರಾತಃ ಸ್ನಾನ ಮಾಡಬೇಕು. ಸ್ನಾನ ಮತ್ತು ಸಂಧ್ಯಾವಂದನೆ ಮೊದಲಾದ ಎಲ್ಲ ಕಾರ್ಯಗಳು ದರ್ಭೆಗಳೊಂದಿಗೆ ಮಾಡುವ ವಿಧಾನವಿದೆ. ಏಳು ದಿನಗಳವರೆಗೆ ಸ್ನಾನ ಮಾಡದವನು, ಮೂರು ದಿನಗಳವರೆಗೆ ಸಂಧ್ಯಾರಹಿತನಾದವನು, ಹನ್ನೆರಡು ದಿನಗಳವರೆಗೆ ಹವನ ಮಾಡದ ದ್ವಿಜನು ಶೂದ್ರನಂತೆ ಆಗಿ ಹೋಗುವನು. ಗಾಯತ್ರಿ ಜಪದಂತಹ ಶ್ರೇಷ್ಠ ಕಾರ್ಯವು ಈ ಲೋಕ ಅಥವಾ ಪರಲೋಕದಲ್ಲಿ ಇನ್ನೊಂದಿಲ್ಲ. ಉಚ್ಚರಿಸುವವನನ್ನು ಇದು ರಕ್ಷಿಸುತ್ತದೆ. ಅದಕ್ಕಾಗಿ ಇದರ ಹೆಸರು ಗಾಯತ್ರಿ ಎಂದಾಗಿದೆ. ಪ್ರಣವ ಮತ್ತು ಮೂರು ವ್ಯಾಹೃತಿಗಳು ಸದಾ ಇದರೊಂದಿಗೆ ಇರುತ್ತವೆ. ಬ್ರಾಹ್ಮಣನು ಪ್ರಾಣಾಯಾಮದ ಸಮಯ ಪ್ರಾಣ, ಅಪಾನ, ಸಮಾನ ಈ ಮೂರು ವಾಯುಗಳನ್ನು ಸಂಯಮದಲ್ಲಿರಿಸಬೇಕು.
ಅವನು ಶ್ರುತಿ ಸಂಪನ್ನನಾಗಿ ತನ್ನ ಧರ್ಮದಲ್ಲಿ ನಿರತನಾಗಿ ಎದ್ದು ತನ್ನ ಧರ್ಮದಲ್ಲಿ ನಿರತನಾಗಿ ಇದ್ದು ನಿರಂತರ ವೈದಿಕ ಮಂತ್ರದ ಜಪ ಮಾಡಬೇಕು. ಸಗರ್ಭ ಗಾಯತ್ರಿ ಮಂತ್ರವನ್ನು ಜಪಿಸಬೇಕು. ಕೇವಲ ಧ್ಯಾನದ ಸಮಯ ಅಗರ್ಭದ ಪ್ರಯೋಗ ಮಾಡಲಾಗುತ್ತದೆ. ಸ್ನಾನ ಮಾಡುವಾಗ ದೇವತೆಗಳನ್ನು ಪಿತೃಗಳನ್ನು ಸಂತುಷ್ಟಗೊಳಿಸಲು ಸ್ನಾನಾಂಗ ತರ್ಪಣ ಮಾಡಬೇಕು. ಮತ್ತೆ ನೀರಿನಿಂದ ಹೊರಬಂದು ಎರಡು ಶುದ್ಧ ವಸ್ತ್ರಗಳನ್ನು ಉಟ್ಟುಕೊಳ್ಳಬೇಕು. ಭಸ್ಮ ಮತ್ತು ರುದ್ರಾಕ್ಷದ ಮಾಲೆಯನ್ನು ಧರಿಸಬೇಕು. ಈ ಪ್ರಕಾರ ಸಾಧಕನು ಯೋಗದ ಕ್ರಮದಿಂದ ಸದಾ ಜಪ ಮಾಡಬೇಕು. ರುದ್ರಾಕ್ಷದ ಮಹಾತ್ಮ್ಯ ದೊಡ್ಡದಾಗಿದೆ. ತನ್ನ ಕೊರಳಲ್ಲಿ ಮೂವತ್ತೆರಡು, ತಲೆಯಲ್ಲಿ ನಲವತ್ತು, ಎರಡು ಕಿವಿಗಳಲ್ಲಿ ಆರಾರು, ಎರಡು ಕೈಗಳಲ್ಲಿ ಹನ್ನೆರಡು ಹನ್ನೆರಡು, ಎರಡು ಭುಜಗಳಲ್ಲಿ ಹದಿನಾರು ಹದಿನಾರು, ಶಿಖೆಯಲ್ಲಿ ಒಂದು, ಕೊರಳಲ್ಲಿ ಕೊರಳಿನಲ್ಲಿ ಒಂದು ನೂರ ಎಂಟು ರುದ್ರಾಕ್ಷಗಳನ್ನು ಧರಿಸುವವನು ಸಾಕ್ಷಾತ್ ನೀಲಕಂಠನೆಂದು ತಿಳಿಯಲಾಗುತ್ತದೆ. ಮುನಿಯೇ, ಚಿನ್ನ ಅಥವಾ ಬೆಳ್ಳಿಯ ತಂತಿಯಲ್ಲಿ ಪೋಣಿಸಿ ಬಹಳ ಎಚ್ಚರಿಕೆಯಿಂದ ನಿತ್ಯವೂ ಶಿಖೆ ಅಥವಾ ಕಿವಿಗಳಲ್ಲಿ ರುದ್ರಾಕ್ಷ ಧರಿಸಬೇಕು. ಪುರುಷರು ಯಜ್ಞೋಪವೀತ ಕೈ, ಕತ್ತು ಅಥವಾ ಉದರದ ಮೇಲೆಯೂ ರುದ್ರಾಕ್ಷವನ್ನು ಧರಿಸಬೇಕು. ಹಾಗೂ ಪ್ರಣವದೊಂದಿಗೆ ಪಂಚಾಕ್ಷರ ಓಂ ನಮಃ ಶಿವಾಯ ಮಂತ್ರವನ್ನು ಜಪ ಮಾಡಬೇಕು. ವಿದ್ವಾಂಸನು ನಿಷ್ಕಪಟ ಭಕ್ತಿಯೊಂದಿಗೆ ಪ್ರಸನ್ನತೆಯಿಂದ ರುದ್ರಾಕ್ಷ ಮಾಲೆ ಧರಿಸಬೇಕು. ರುದ್ರಾಕ್ಷಗಳನ್ನು ಧರಿಸುವುದು ಭಗವಾನ್ ಶಂಕರನ ಸಾಕ್ಷಾತ್ ಜ್ಞಾನದ ಸಾಧನೆಯಾಗಿದೆ. ಎಲ್ಲ ವರ್ಣದವರು ರುದ್ರಾಕ್ಷಗಳನ್ನು ಧರಿಸಬಲ್ಲರು. ದ್ವಿಜರು ಮಂತ್ರಪೂರ್ವಕ ಧರಿಸುವುದು, ಶೂದ್ರರು ಮಂತ್ರವಿಲ್ಲದೆ ಧರಿಸಬೇಕು. ಇಷ್ಟೇ ಭೇದವಿದೆ. ರುದ್ರಾಕ್ಷ ಧಾರಣ ಮಾಡುವುದರಿಂದ ಅವನು ಸಾಕ್ಷಾತ್ ಭಗವಾನ್ ಶಂಕರನಂತೆ ಆಗಿ ಹೋಗುತ್ತಾನೆ. ಅಯ್ಯ, ರುದ್ರಾಕ್ಷದ ಮಹಾ ಮಹಿಮೆ ಎಷ್ಟಿದೆಯೋ ಅದನ್ನು ನಾನು ವರ್ಣಿಸಲಾರೆ. ಆದ್ದರಿಂದ ಸರಿಯಾಗಿ ಪ್ರಯತ್ನಿಸಿ ರುದ್ರಾಕ್ಷದ ಮಾಲೆಯನ್ನು ಧರಿಸಬೇಕು. ನಾರದರು ಕೇಳಿದರು, ಪುಣ್ಯಾತ್ಮರೇ, ಈ ಪ್ರಕಾರ ಮಹಿಮೆಯುಳ್ಳದ್ದು ರುದ್ರಾಕ್ಷವೆಂದು ನೀವು ತಿಳಿಸಿದಿರಿ. ಇದು ಎಲ್ಲಕ್ಕಿಂತ ಶ್ರೇಷ್ಠವೆಂದು ತಿಳಿಯಲಾಗುತ್ತದೆ. ಇದರ ಕಾರಣವೇನು? ಅದನ್ನು ಈಗ ತಿಳಿಸುವ ಕೃಪೆ ಮಾಡಿರಿ. ಭಗವಾನ್ ನಾರಾಯಣನು ಹೇಳುತ್ತಾನೆ, ಮುನಿಯೇ, ಹಿಂದೊಮ್ಮೆ ಇದೇ ವಿಷಯವಾಗಿ ಸ್ವಾಮಿ ಕಾರ್ತಿಕೇಯನು ಭಗವಾನ್ ಶಂಕರನಲ್ಲಿ ಕೇಳಿದ್ದನು. ಅವನು ಕಾರ್ತಿಕೇಯನಿಗೆ ಹೇಳಿದುದನ್ನೇ ಈಗ ನಿನಗೆ ಹೇಳುವೆನು, ಕೇಳು. ಭಗವಾನ್ ಶಂಕರನು ಹೇಳಿದನು, ಷಡಾನನ ಅಂದರೆ ಕಾರ್ತಿಕೇಯನನ್ನು ಕುರಿತು, ನಾನು ತತ್ವಪೂರ್ವಕ ಸಂಕ್ಷೇಪವಾಗಿ ನಿನ್ನ ಪ್ರಶ್ನೆಯ ಉತ್ತರವನ್ನು ತಿಳಿಸುವೆನು, ಕೇಳು. ಬಹಳ ಹಿಂದೆ ತ್ರಿಪುರ ಎಂಬ ಒಬ್ಬ ದೈತ್ಯನಿದ್ದನು.
ಯಾರೂ ಅವನನ್ನು ಗೆಲ್ಲದಾದರು. ಅವನಿಂದ ವಿಬ್ರಹ್ಮ ವಿಷ್ಣು ಮೊದಲಾದ ಸಮಸ್ತ ದೇವತೆಗಳು ಮಹಾ ಕಷ್ಟಪಡುತ್ತಿದ್ದರು. ಆಗ ಎಲ್ಲ ಜನರು ನನ್ನಲ್ಲಿ ಪ್ರಾರ್ಥಿಸಿದರು. ಇಂತಹ ಸ್ಥಿತಿಯಲ್ಲಿ ನಾನು ತ್ರಿಪುರಾಸುರನ ವಿಷಯದಲ್ಲಿ ವಿಚಾರ ಮಾಡಿದೆ. ನನ್ನಲ್ಲಿ ಅಘೋರ ಎಂಬ ದಿವ್ಯ ಅಸ್ತ್ರವಿದೆ. ಅದು ಅತ್ಯಂತ ವಿಶಾಲ ಹಾಗೂ ಪರಮ ಸುಂದರವಾಗಿದೆ. ಅದನ್ನು ಸಮಸ್ತ ದೇವತೆಗಳ ಆಕೃತಿ ಎಂದು ತಿಳಿಯುತ್ತಾರೆ. ಆ ಭಯಂಕರ ಅಸ್ತ್ರದಿಂದ ಜ್ವಾಲೆಗಳು ಹೊರಹೊಮ್ಮುತ್ತಿದ್ದವು. ಸಮಸ್ತ ಉಪದ್ರವಗಳನ್ನು ಶಾಂತಗೊಳಿಸುವ ಶಕ್ತಿ ಅದಕ್ಕಿದೆ. ನಾನು ತ್ರಿಪುರನ ವಧೆ ಮತ್ತು ದೇವತೆಗಳ ಉದ್ಧಾರಕ್ಕಾಗಿ ನನ್ನ ಆ ಅಘೋರ ಎಂಬ ಅಸ್ತ್ರವನ್ನು ಚಿಂತಿಸಿದೆ. ಬಹಳ ಹೊತ್ತು ನನ್ನ ಕಣ್ಣುಗಳು ಮುಚ್ಚಿದ್ದವು. ಅನಂತರ ನನ್ನ ನೇತ್ರಗಳಿಂದ ಕೆಲವು ನೀರಿನ ಹನಿಗಳು ಭೂಮಿಗೆ ಬಿದ್ದವು. ಮಹಾಸೇನನೇ, ಅದೇ ಅಶ್ರ ಬಂಧುಗಳಿಂದ ಅಶ್ರಬಿಂದುಗಳಿಂದ ಅಶ್ರುಬಿಂದುಗಳಿಂದ ಮಹಾನ್ ರುದ್ರಾಕ್ಷ ವೃಕ್ಷಗಳು ಉತ್ಪನ್ನವಾದವು. ನನ್ನ ಸಂಕಲ್ಪದಿಂದ ಸಮಸ್ತ ದೇವತೆಗಳ ಕಲ್ಯಾಣಾರ್ಥ ಆ ವೃಕ್ಷಗಳಿಂದಲೇ ಮೂವತ್ತೆಂಟು ಪ್ರಕಾರದ ರುದ್ರಾಕ್ಷಗಳು ಫಲದ ರೂಪದಿಂದ ಪ್ರಕಟವಾದವು. ಕಪಿಲ ವರ್ಣವುಳ್ಳ ಹನ್ನೆರಡು ವಿವಿಧ ರುದ್ರಾಕ್ಷಗಳನ್ನು ಸೂರ್ಯನ ನೇತ್ರಗಳಿಂದ, ಶ್ವೇತವರ್ಣವುಳ್ಳ ಹದಿನಾರು ಪ್ರಕಾರದ ರುದ್ರಾಕ್ಷಗಳು ಚಂದ್ರನ ಕಣ್ಣುಗಳಿಂದ ಹಾಗೂ ಕೃಷ್ಣ ವರ್ಣವುಳ್ಳ ಹತ್ತು ರೀತಿಯ ರುದ್ರಾಕ್ಷಗಳ ಉತ್ಪತ್ತಿಯು ಅಗ್ನಿಯ ನೇತ್ರಗಳಿಂದ ಎಂದು ತಿಳಿಯಲಾಗುತ್ತದೆ. ಇವೇ ಇವುಗಳ ಮೂವತ್ತೆಂಟು ಭೇದಗಳಾಗಿವೆ. ಶ್ವೇತವರ್ಣವುಳ್ಳ ರುದ್ರಾಕ್ಷಗಳು ಜಾತಿಯಿಂದ ಬ್ರಾಹ್ಮಣ, ರಕ್ತವರ್ಣವುಳ್ಳವು ಕ್ಷತ್ರಿಯ, ಬೆನತ ಬಣ್ಣದವು ವೈಶ್ಯವರ್ಣ ಹಾಗೂ ಕೃಷ್ಣ ವರ್ಣವುಳ್ಳದ್ದು ಶೂದ್ರ ಎಂದು ಹೇಳಲಾಗುತ್ತದೆ. ಅರ್ಥಾತ್ ಆಯಾಯ ವರ್ಣದವರು ಆಯಾಯ ವರ್ಣದ ರುದ್ರಾಕ್ಷಗಳನ್ನು ಧರಿಸಬೇಕು. ಒಂದು ಮುಖವುಳ್ಳ ರುದ್ರಾಕ್ಷವು ಸಾಕ್ಷಾತ್ ಶಂಕರನ ವಿಗ್ರಹವೆಂದು ತಿಳಿಯಲಾಗುತ್ತದೆ. ಎರಡು ಮುಖವುಳ್ಳದ್ದನ್ನು ಶಂಕರ ಪಾರ್ವತಿಯ ರೂಪವೆಂದು ತಿಳಿಯಲು ತಿಳಿಯುತ್ತಾರೆ. ಮೂರು ಮುಖವುಳ್ಳ ರುದ್ರಾಕ್ಷವನ್ನು ರುದ್ರಾಕ್ಷವನ್ನು ಸಾಕ್ಷಾತ್ ಅಗ್ನಿಸ್ವರೂಪವೆನ್ನಲಾಗುತ್ತದೆ. ನಾಲ್ಕು ಮುಖವುಳ್ಳ ರುದ್ರಾಕ್ಷವು ಸಾಕ್ಷಾತ್ ಬ್ರಹ್ಮ ಎಂದು ತಿಳಿಯಬೇಕು. ಐದು ಮುಖವುಳ್ಳದ್ದನ್ನು ಸ್ವಯಂ ಕಾಲಾಗ್ನಿ ಎಂಬ ರುದ್ರನೆಂದು ತಿಳಿಯುತ್ತಾರೆ. ಆರು ಮುಖವುಳ್ಳ ರುದ್ರಾಕ್ಷನನ್ನು ಸ್ವಾಮಿ ಕಾರ್ತಿಕೇಯನ ವಿಗ್ರಹ ಎನ್ನುತ್ತಾರೆ. ಪುರುಷನು ಅದನ್ನು ಬಲದ ಕೈಯಲ್ಲಿ ಧಾರಣ ಮಾಡಬೇಕು. ಏಳು ಮುಖವುಳ್ಳ ರುದ್ರಾಕ್ಷದ ಹೆಸರು ಮಹಾಭಾಗ ಅನಂಗ ಎಂದಾಗಿದೆ. ಎಂಟು ಮುಖವುಳ್ಳ ರುದ್ರಾಕ್ಷವನ್ನು ಸಾಕ್ಷಾತ್ ಗಣಪತಿಯ ಪ್ರತಿಮೆ ಎಂದು ತಿಳಿಯಲಾಗುತ್ತದೆ. ಎಂಟು ಮುಖವುಳ್ಳ ರುದ್ರಾಕ್ಷವನ್ನು ಧರಿಸುವುದರಿಂದ ಎಲ್ಲ ಗುಣಗಳು ಅವನಲ್ಲಿ ಬರುವುದು. ಒಂಬತ್ತು ಮುಖವುಳ್ಳ ರುದ್ರಾಕ್ಷವು ಭೈರವನ ಸ್ವರೂಪವಾಗಿದೆ. ಅದನ್ನು ಎಡಭುಜದಲ್ಲಿ ಧರಿಸಬೇಕು. ಹತ್ತು ಮುಖವುಳ್ಳ ರುದ್ರಾಕ್ಷವು ಸಾಕ್ಷಾತ್ ಭಗವಾನ್ ಜನಾರ್ದನನ ವಿಗ್ರಹವಾಗಿದೆ. ಈ ಹನ್ನೊಂದು ಮುಖವುಳ್ಳ ರುದ್ರಾಕ್ಷವನ್ನು ಏಕಾದಶ ರುದ್ರರ ಪ್ರತಿಮೆ ಎಂದು ಹೇಳಲಾಗಿದೆ. ಹನ್ನೆರಡು ಮುಖವುಳ್ಳ ರುದ್ರಾಕ್ಷವನ್ನು ತನ್ನ ಕಿವಿಯಲ್ಲಿ ಧರಿಸುವವನಿಂದ ದ್ವಾದಶಾದಿತ್ಯರ ನಿತ್ಯ ಉಪಾಸನೆ ಆದಂತೆಯೇ.
ವತ್ಸ, ಹದಿಮೂರು ಮುಖವುಳ್ಳ ರುದ್ರಾಕ್ಷವು ಸಿಕ್ಕಿದರೆ ಅದನ್ನು ಸಮಸ್ತ ಕಾಮನೆಗಳನ್ನು ಮತ್ತು ಸಿದ್ಧಿಗಳನ್ನು ಕೊಡುವಂತಹ ಸ್ವಾಮಿ ಕಾರ್ತಿಕೇಯನಂತೆ ತಿಳಿಯಬೇಕು. ಪ್ರಿಯಪುತ್ರ, ಸೌಭಾಗ್ಯದಿಂದ ಹದಿನಾಲ್ಕು ಮುಖದ ರುದ್ರಾಕ್ಷ ಸಿಕ್ಕಿದರೆ ಅದನ್ನು ಮಸ್ತಕದಲ್ಲಿ ಧರಿಸಬೇಕು. ಅದು ಸಾಕ್ಷಾತ್ ನನ್ನ ವಿಗ್ರಹವಾಗಿದೆ. ಈ ರುದ್ರಾಕ್ಷಗಳನ್ನು ಧರಿಸಿದರೆ ಬೇರೆ ಬೇರೆ ವಿಧದ ಎಲ್ಲ ಸಣ್ಣ ದೊಡ್ಡ ಪಾಪಗಳ ನಾಶವಾಗುತ್ತವೆ ಹಾಗೂ ಮಹಾನ್ ಶುಭ ಫಲದ ಪ್ರಾಪ್ತಿಯಾಗುತ್ತದೆ. ಮುನಿಯೇ, ರುದ್ರಾಕ್ಷ ಧರಿಸುವವನು ಸದಾ ದೇವತೆಗಳಿಂದ ಸುಪೂಜಿತನಾಗುತ್ತಾನೆ. ಅವನಿಗೆ ಅಂತ್ಯದಲ್ಲಿ ಪರಮಗತಿ ಪ್ರಾಪ್ತವಾಗುತ್ತದೆ. ಷಡಾನನನೇ, ಒಂದು ನೂರ ಎಂಟು ರುದ್ರಾಕ್ಷಗಳ ಹಾಗೂ ಐವತ್ತು ಇಲ್ಲವೇ ಇಪ್ಪತ್ತೇಳು ಮಣಿಗಳ ಮಾಲೆಯನ್ನು ಮಾಡಿ ಅದನ್ನು ಧರಿಸಿದರೆ ಅಥವಾ ಜಪ ಮಾಡಿದರೆ ಅದರಿಂದ ಅನಂತ ಫಲ ಸಿಗುತ್ತದೆ. ಒಂದು ನೂರ ಎಂಟು ರುದ್ರಾಕ್ಷಗಳ ಮಾಲೆಯನ್ನು ಧರಿಸಿದರೆ ಅವನಿಗೆ ಪ್ರತಿಯೊಂದು ಕ್ಷಣದಲ್ಲಿ ಅಶ್ವಮೇಧ ಯಜ್ಞದ ಫಲ ದೊರೆಯುತ್ತದೆ. ಅನಂತರ ಭಗವಾನ್ ಶಂಕರನು ರುದ್ರಾಕ್ಷಗಳ ಪ್ರಕಾರ, ಮಾಲೆಗಳ ಲಕ್ಷಣ, ಪ್ರಕಾರ ಪ್ರಕಾರ ಭೇದ, ಮಾಲೆ ಧರಿಸುವ ವಿಧಾನ, ಅವುಗಳ ಫಲ ಹಾಗೂ ರುದ್ರಾಕ್ಷದ ಮಹಾಮಹಿಮೆಯನ್ನು ವಿಸ್ತಾರವಾಗಿ ತಿಳಿಸಿ ಕೊನೆಗೆ ಹೇಳಿದನು. ಏಕಮುಖವುಳ್ಳ ರುದ್ರಾಕ್ಷವು ಪರಮ ತತ್ವದ ಪ್ರಕಾಶಕವಾಗಿದೆ. ಅದನ್ನು ಧರಿಸುವುದರಿಂದ ಹೃದಯದಲ್ಲಿ ಪರಮ ತತ್ವದ ಜ್ಞಾನ ಉಂಟಾಗುತ್ತದೆ. ಮುನಿವರಿಯ, ಎರಡು ಮುಖವುಳ್ಳ ರುದ್ರಾಕ್ಷವು ಅರ್ಧನಾರೀಶ್ವರ ರೂಪವಾಗಿದೆ. ಅದನ್ನು ನಿರಂತರ ಧರಿಸುವುದರಿಂದ ಭಗವಾನ್ ಅರ್ಧನಾರೀಶ್ವರನು ಪ್ರಸನ್ನನಾಗುವನು. ಮೂರು ಮುಖವುಳ್ಳ ರುದ್ರಾಕ್ಷವು ಸಾಕ್ಷಾತ್ ಅಗ್ನಿಯ ವಿಗ್ರಹವಾಗಿದೆ. ಇದರ ಪ್ರಭಾವದಿಂದ ಕಾಲದಲ್ಲಿ ಬ್ರಹ್ಮಹತ್ಯೆ ಭಸ್ಮವಾಗಿ ಹೋಗುತ್ತದೆ. ಅಥವಾ ಮೂರು ಮುಖವುಳ್ಳ ರುದ್ರಾಕ್ಷವು ಮೂರು ಅಗ್ನಿಗಳ ಸ್ವರೂಪವಾಗಿದೆ. ಇದ ಅದನ್ನು ಧರಿಸುವವನ ಮೇಲೆ ಅಗ್ನಿದೇವನು ಪ್ರಸನ್ನನಾಗುವನು. ನಾಲ್ಕು ಮುಖವುಳ್ಳ ರುದ್ರಾಕ್ಷವನ್ನು ಬ್ರಹ್ಮದೇವರ ಸ್ವರೂಪವೆಂದು ಹೇಳಲಾಗಿದೆ. ಅದನ್ನು ಧರಿಸುವುದರಿಂದ ಮನುಷ್ಯನು ಧನಾಢ್ಯನು, ರೋ ಆರೋಗ್ಯವಂತನು, ಶ್ರೇಷ್ಠನೂ ಆಗುವನು. ಜೊತೆಗೆ ಅವನ ಹೃದಯದಲ್ಲಿ ಸಾಕಷ್ಟು ಜ್ಞಾನದ ಸಂಪತ್ತು ತುಂಬುವುದು. ಶುದ್ಧಿಗಾಗಿ ಮನುಷ್ಯನು ಇಂತಹ ರುದ್ರಾಕ್ಷವನ್ನು ಧರಿಸಲಿ. ಐದು ಮುಖವುಳ್ಳ ರುದ್ರಾಕ್ಷವು ಪಂಚ ಬ್ರಹ್ಮ ಸ್ವರೂಪವಾಗಿದೆ. ಅದನ್ನು ಧರಿಸುವುದರಿಂದ ಭಗವಾನ್ ಶಂಕರನು ಸಂತುಷ್ಟನಾಗುವನು. ಆರು ಮುಖವುಳ್ಳ ರುದ್ರಾಕ್ಷದ ಅಧಿದೇವತೆ ಕಾರ್ತೀಕ ಸ್ವಾಮಿಯಾಗಿರುವನು. ಇದರ ಅಧಿದೇವತೆ ಗಣಪತಿಯೂ ಆಗಿರುವನು ಎಂದು ಕೆಲವು ವಿದ್ವಾಂಸರು ಹೇಳುತ್ತಾರೆ. ಏಳು ಮುಖವುಳ್ಳ ರುದ್ರಾಕ್ಷದ ಅಧಿದೇವತೆ ಸಪ್ತ ಮಾತೃಕೆಯರು, ಏಳು ಅಶ್ವ ಆ ಮತ್ತು ಸಪ್ತರ್ಷಿಗಳು ಆಗಿವೆ. ಅದನ್ನು ಧರಿಸುವುದರಿಂದ ಮಹಾನ್ ಸಂಪತ್ತು ಪ್ರಾಪ್ತವಾಗುತ್ತದೆ. ಪುರುಷನು ಆರೋಗ್ಯ ಮತ್ತು ಆದರಕ್ಕೆ ಪಾತ್ರನಾಗುವನು. ಅವನಿಗೆ ಹೇರಳ ಜ್ಞಾನ ಸಂಪತ್ತು ಪ್ರಾಪ್ತವಾಗುತ್ತದೆ.
ಪುಣ್ಯಾತ್ಮರು ಅದನ್ನು ಅವಶ್ಯವಾಗಿ ಧರಿಸಬೇಕು. ಎಂಟು ಮುಖವುಳ್ಳ ರುದ್ರಾಕ್ಷದ ಅಧಿದೇವತೆ ಅಷ್ಟಮಾತೃಕೆಯರು ಆಗಿರುವರು. ಇಂತಹ ಪವಿತ್ರ ರುದ್ರಾಕ್ಷವು ಅಷ್ಟವಸುಗಳನ್ನು ಮತ್ತು ಗಂಗೆಯನ್ನು ಸಂತುಷ್ಟಗೊಳಿಸುವುದು. ಅದನ್ನು ಧರಿಸುವುದರಿಂದ ಸತ್ಯವಾದಿ ದೇವತೆಗಳು ಪ್ರಸನ್ನವಾಗಬಲ್ಲರು. ಒಂಬತ್ತು ಮುಖವುಳ್ಳ ರುದ್ರಾಕ್ಷವನ್ನು ಧರ್ಮರಾಜನ ಸ್ವರೂಪವೆಂದು ಹೇಳಲಾಗಿದೆ. ಅದನ್ನು ಧರಿಸುವುದರಿಂದ ಯಾವುದೇ ಪ್ರಕಾರದಿಂದ ಯಮರಾಜನ ಭಯವಿರಲಾರದು. ಮುಖವುಳ್ಳ ರುದ್ರಾಕ್ಷದ ಪ್ರಧಾನ ದೇವತೆಗಳು ದಶ ದಿಕ್ಪಾಲಕರು ಎಂದು ಹೇಳಲಾಗಿದೆ. ಅದನ್ನು ಧರಿಸುವುದರಿಂದ ಪುರುಷನು ದಶ ದಿಕ್ಕುಗಳಿಗೆ ಪ್ರೇಮ ಭಾಜನನಾಗುತ್ತಾನೆ, ಇದರಲ್ಲಿ ಸಂಶಯವೇ ಇಲ್ಲ. ಹನ್ನೊಂದು ಮುಖವುಳ್ಳ ರುದ್ರಾಕ್ಷದ ದೇವತೆ ಏಕಾದಶ ರುದ್ರರು ಅಥವಾ ಕೆಲವರು ಇಂದ್ರನು ಇದರ ಪ್ರಧಾನ ದೇವತೆ ಎಂದು ಹೇಳುತ್ತಾರೆ. ಇದನ್ನು ಧರಿಸುವುದರಿಂದ ಸದಾ ಸುಖದ ವೃದ್ಧಿಯಾಗುತ್ತದೆ. ಹನ್ನೆರಡು ಮುಖವುಳ್ಳ ರುದ್ರಾಕ್ಷವು ಭಗವಾನ್ ಮಹಾವಿಷ್ಣುವಿನ ಸ್ವರೂಪವಾಗಿದೆ. ಅದರ ದೇವತೆಗಳು ದ್ವಾದಶಾದಿತ್ಯರು. ಈ ದೇವತೆಗಳು ಧರಿಸಿದವನನ್ನು ಸದಾ ಕಾಪಾಡುವರು. ಹದಿಮೂರು ಮುಖವುಳ್ಳ ಸುಂದರ ರುದ್ರಾಕ್ಷವು ಕಾಮನೆ ಮತ್ತು ಸಿದ್ಧಿಯನ್ನು ಕರುಣಿಸುವುದು. ಅದನ್ನು ಧರಿಸಿದ ಮಾತ್ರದಿಂದ ಕಾಮದೇವನು ಸಂತುಷ್ಟನಾಗುವನು. ಹದಿನಾಲ್ಕು ಮುಖವುಳ್ಳ ರುದ್ರಾಕ್ಷವು ಸಾಕ್ಷಾತ್ ಭಗವಾನ್ ಶಂಕರನ ನೇತ್ರದಿಂದ ಪ್ರಕಟವಾಯಿತು. ಅದರ ಪ್ರಭಾವದಿಂದ ಸಮಸ್ತ ವ್ಯಾಧಿಗಳು ಶಾಂತವಾಗುತ್ತವೆ ಎಂದು ಮತ್ತು ಪುರುಷನು ಎಲ್ಲ ಪ್ರಕಾರದಿಂದ ಆರೋಗ್ಯವಂತನಾಗುವನು. ರುದ್ರಾಕ್ಷವನ್ನು ಧರಿಸುವ ಮನುಷ್ಯನು ಮದ್ಯ, ಮಾಂಸ, ಬೆಳ್ಳುಳ್ಳಿ, ಈರುಳ್ಳಿ, ನುಗ್ಗೆಕಾಯಿ ಇವನ್ನು ತಿನ್ನಬಾರದು. ಗ್ರಹಣ, ವಿಷುವ, ಸಂಗ್ರಾಮ, ಸಂಕ್ರಾಂತಿ, ಅಯನ, ಅಮಾವಾಸ್ಯ, ಪೌರ್ಣಮಿ ಮೊದಲಾದ ಪರ್ವಗಳಲ್ಲಿ ಹಾಗೂ ಪುಣ್ಯ ದಿನಗಳಲ್ಲಿ ಸದಾ ರುದ್ರಾಕ್ಷನನ್ನು ಧರಿಸಿಕೊಂಡಿರಬೇಕು. ಇದರಿಂದ ಅವನು ಸಮಸ್ತ ಪಾಪಗಳಿಂದ ಕೂಡಲೇ ಬಿಡುಗಡೆ ಹೊಂದುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.